ಬೆಂಗಳೂರಿನಲ್ಲಿಂದು ಸೆಮಿಕಂಡಕ್ಟರ್ ನೂತನ ಕಚೇರಿಯನ್ನು ಕೇಂದ್ರ ವಿದ್ಯುನ್ಮಾನ ಮತ್ತು ಮಾಹಿತಿ ತಂತ್ರಜ್ಞಾನ ಹಾಗೂ ವಾರ್ತಾ ಮತ್ತು ಪ್ರಸಾರ ಖಾತೆ ಸಚಿವ ಅಶ್ವಿನಿ ವೈಷ್ಣವ್ ಉದ್ಘಾಟಿಸಿ ಮಾಹಿತಿ ಪಡೆದುಕೊಂಡರು. ಈ ವೇಳೆ ಎಆರ್ಎಂ ಇಂಡಿಯಾ ಅಧ್ಯಕ್ಷ ಗುರು ಗಣೇಶನ್, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ರನೆಹಾಸ್, ಬ್ರಿಟಿಷ್ ಉಪ ಆಯುಕ್ತ ಚಂದ್ರು ಅಯ್ಯರ್ ಮತ್ತಿತರರು ಉಪಸ್ಥಿತರಿದ್ದರು. ಬಳಿಕ ಅಶ್ವಿನಿ ವೈಷ್ಣವ್, ದೇಶದಲ್ಲಿ ಹತ್ತು ಸೆಮಿಕಂಡಕ್ಟರ್ ಘಟಕಗಳು ನಿರ್ಮಾಣ ಹಂತದಲ್ಲಿವೆ. ಇದರಲ್ಲಿ ಅತ್ಯುತ್ತಮ ಪ್ರಗತಿ ಕಂಡಿವೆ. ಸೆಮಿಕಂಡಕ್ಟರ್ ಉಪಕರಣಗಳ ತಯಾರಿಕೆಗೆ ಒತ್ತು ನೀಡಲಾಗುವುದು ಎಂದು ಹೇಳಿದರು. ಸೆಮಿಕಂಡಕ್ಟರ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಆರಂಭವಾಗಿದ್ದು, ಈ ವಲಯದಲ್ಲಿ ಸುದೀರ್ಘ ಯೋಜನೆಯನ್ನು ಹೊಂದಿದ್ದೇವೆ ಎಂದು ತಿಳಿಸಿದರು.
Is about talent. We all know that global semiconductor industry is rapidly growing from six hundred fifty uh, billion dollars. It's going to grow to a trillion plus uh, dollars in a few years from now. And the talent requirement is going to be huge. And where else do we have such great talent? Right here. Office for semiconductor
ಬಳಿಕ ಸುದ್ದಿಗಾರರೊಂದಿಗೆ ಅವರು, ದೇಶ ಸೆಮಿಕಂಡಕ್ಟರ್ ವಲಯದಲ್ಲಿ ಮಹತ್ವದ ಮೈಲುಗಲ್ಲು ಸಾಧಿಸಲು ದಾಪುಗಾಲಿಟ್ಟಿದೆ. ಅನೇಕ ಜಾಗತಿಕ ಕಂಪನಿಗಳು ಭಾರತದಲ್ಲಿ ಸೆಮಿಕಂಡಕ್ಟರ್ ಕ್ಷೇತ್ರದಲ್ಲಿ ಉತ್ಪನ್ನ ತಯಾರಿಕೆಗೆ ಮುಂದೆ ಬರುತ್ತಿವೆ ಎಂದು ಹೇಳಿದರು.
products that are used. Friends, as you know, under the semiconductor mission, one of the major targets that we have taken is to develop a very deep talent pipeline. And this is reflected in the way so many global design companies are coming to India because the talent is here.